Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ತಾವೀಗ ನೋಡ್ತಾ ಇರತಕ್ಕಂಥದ್ದು ಭಾರತದ ಮುಕುಟಮಣಿಯಾಗಿರ್ತಕ್ಕಂಥ ಪ್ರದೇಶ, ಜಮ್ಮು ಮತ್ತು ಕಾಶ್ಮೀರದ ಪ್ರದೇಶ. ಇಲ್ಲಿ ರೆಡ್ ಮಾರ್ಕ್ ಅಲ್ಲಿ ಸ್ಕ್ವೇರ್ ನಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥದ್ದು ಕಾರ್ಗಿಲ್ ಪರ್ವತ ಇರತಕ್ಕಂಥ ಪ್ರದೇಶ. ಈ ಪ್ರದೇಶವನ್ನ ಪಾಕಿಸ್ತಾನಿ ಸೈನಿಕರಿಂದ ಮೇ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಆಪರೇಷನ್ ವಿಜಯ್ ಎಂಬ ಒಂದು ಕಾರ್ಯಾಚರಣೆಯ ಮುಖಾಂತರವಾಗಿ ಈ ಪ್ರದೇಶವನ್ನು ಭಾರತವು ತನ್ನ ಪ್ರದೇಶವನ್ನು ಮತ್ತೆ ವಶಪಡಿಸಿಕೊಂಡಿರತಕ್ಕಂಥ ದಿವಸವನ್ನ ಕಾರ್ಗಿಲ್ ವಿಜಯ್ ದಿವಸ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಮೇ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಈ ಕಾರ್ಯಾಚರಣೆ ನಡೆಯಿತು. ಜುಲೈ ಇಪ್ಪತ್ತಾರರಂದು ವಿಜಯವನ್ನು ಸಾರಿಸಿ ಕಾರ್ಗಿಲ್ ಪರ್ವತದ ಮೇಲೆ ಭಾರತದ ಧ್ವಜವನ್ನ ಹಾರಿಸಿ ಸೈನಿಕರು ಸಂತಸ ಪಟ್ಟಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದಾರೆ. ಈಗ ಇದೇ ತಿಂಗಳು ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ಗಿಲ್ ವಿಜಯ ದಿವಸ ಅಂತ ಭಾರತದಾದ್ಯಂತ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವೀಗ ನೋಡ್ತಾ ಇದ್ವಿ. ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಕೂಡ ಪ್ರಸಾರವಾಗ್ತಾ ಇರ್ತಕ್ಕಂಥ ವಿಚಾರ ಇದು. ಇದು ಭಾರತೀಯರಿಗೆ ತುಂಬಾ ಹೆಮ್ಮೆ ಪಡುವಂತಕ್ಕಂಥ ವಿಚಾರ. ಪಾಕಿಸ್ತಾನದ ಸೈನಿಕರು ಅನ್ಯಾಯವಾಗಿ ಬಂದು ಕಾರ್ಗಿಲ್ ಪರ್ವತದ ಮೇಲೆ ಸೇರಿಕೊಂಡಾಗ ಅವರನ್ನ ಹೊರಕ್ಕೆ ದಬ್ಬಿ ಅವರನ್ನ ಕೊಂದು ಅವರ ಸ- ಕಾರ್ಗಿಲ್ ಪರ್ವತವನ್ನು ಮತ್ತೆ ವಶಪಡಿಸಿಕೊಂಡ ದಿವಸವನ್ನ ಕಾರ್ಗಿಲ್ ವಿಜಯ ದಿವಸ ಅಂತ ಆಚರಣೆ ಮಾಡ್ತಾರೆ. ಇವತ್ತು ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೈಸೂರಿನ ಮೆಟ್ರೋಪೋಲ್ ಸರ್ಕಲ್ ಬಳಿ ಇರತಕ್ಕಂಥ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಪುತ್ಥಳಿ ಇರತಕ್ಕಂಥ ಪ್ರದೇಶದಲ್ಲಿ ಇಂದು ಎಲ್ಲ ರೀತಿಯ ಸೈನಿಕರು, ನಿವೃತ್ತಿಯಾಗಿರ್ತಕ್ಕಂಥ ಸೈನಿಕರು ಬಂದು ಇಲ್ಲಿ ಕಾರ್ಗಿಲ್ ವಿಜಯ ದಿವಸವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇರತಕ್ಕಂಥದ್ದು. Field marshal K M Cariappa ಅವರ ಒಂದು ಪುತ್ಥಳಿಯನ್ನ ಮೈಸೂರಿನ ಮೆಟ್ರೋಪೋಲ್ ಸರ್ಕಲ್ ಬಳಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಈ ಒಂದು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಎಲ್ಲ ರೀತಿಯ ಸೈನಿಕರು, ನಿವೃತ್ತಿ ಹೊಂದಿರತಕ್ಕಂಥ ಸೈನಿಕರು ಇಲ್ಲಿ ಬಂದು ಕಾರ್ಗಿಲ್ ವಿಜಯ ದಿವಸವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸನ್ನಿವೇಶವನ್ನ ಮೆಟ್ರೋಪೋಲ್ ಸರ್ಕಲ್ ಬಳಿ ಸ್ಥಾಪನೆ ಮಾಡಿದ್ದಾರೆ. ಅದಕ್ಕೆ ವಿಶೇಷವಾದಕ್ಕಂಥ ಹೂವಿನ ಅಲಂಕಾರಗಳನ್ನು ಮಾಡಿ ಇವತ್ತು ವಿಶೇಷವಾದಂಥ ದಿನವನ್ನ ಆಚರಣೆ ಮಾಡೋಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಸುತ್ತಲೂ ಕೂಡ ಭಾರತದ ಬಾವುಟಗಳನ್ನ, ರಾಷ್ಟ್ರಧ್ವಜವನ್ನ ಹಾರಿಸಿದ್ದಾರೆ. ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಕಾಲಿನ ಬಳಿ ಹೂಗುಚ್ಛವನ್ನು ಇಟ್ಟು ಹೂ.
ಎಕ್ಸ್ ಸರ್ವಿಸ್ ಮ್ಯಾನ್ ಅಸೋಸಿಯೇಷನ್ದು ಫೌಂಡರ್ ಪ್ರೆಸಿಡೆಂಟು. ನಮ್ಮ ಸಂಘಟನೆಯಲ್ಲಿ ಸುಮಾರು ನೂರ ಇನ್ನೂರ ಎಪ್ಪತ್ತು ಜನ ಸದಸ್ಯರಿದ್ದೀವಿ. ನಾವು ಇವತ್ತು ಇಪ್ಪತ್ತಾರನೇ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವ, ಕಾರ್ಗಿಲ್ ವಿಜಯೋತ್ಸವನ ಆಚರಣೆ ಮಾಡಲಿಕ್ಕಾಗಿ ನಮ್ಮ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಇಲ್ಲಿ ಬಂದು ಸೇರಿದ್ದೀವಿ. ಇವತ್ತಿಗೆ ನಮ್ಮದು ಕಾರ್ಗಿಲ್ ವಿಜಯ ಆಗಿ ಇಪ್ಪತ್ತೈದು ವರ್ಷ.
ಹಾಗೆ ಕಾರ್ಗಿಲ್ಲು ಒಂದು ದೇಶ ಅಲ್ಲ, ಒಂದು ಜಿಲ್ಲೆ ಅಲ್ಲ, ಒಂದು ರಾಜ್ಯ ಅಲ್ಲ, ಅದು ಒಂದು ಸಣ್ಣ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಸುಮಾರು ಈಗ ಇಪ್ಪತ್ತೈದು ವರ್ಷಕ್ಕಂಟ ಮೊದಲು ಪ್ರತಿ ಪಾಕಿಸ್ತಾನ, ಚೈನಾ, ಬಾಂಗ್ಲಾದೇಶದವರು ಬಂದು ಅವ್ರಿಗೆ ಹೋಗಿ ಬರುವಂಥ ಒಂದು ದಾರಿಯಾಗಿತ್ತು ಅದು. ಅದನ್ನು ಇಪ್ಪತ್ತೈದು ವರ್ಷಕ್ಕೆ ಹಿಂದೆ ನಮ್ಮ ಭಾರತ ದೇಶದ ಸೇನೆ ಆ ಜಾಗನ ಬಿಟ್ಕೊಡ್ಬಾರ್ದು ಅಂತ ಹೇಳಿ ಎಲ್ಲರೂ ಅದರ ಮೇಲೆ,
ವಾಜಪೇಯಿ ಅವರಿದ್ದಾಗ.
ಇದು ಮಾನ್ಯ ದಿವಂಗತ ಪ್ರಧಾನಮಂತ್ರಿ ವಾಜಪೇಯಿ ಅವರಿದ್ದರು. ಆ ಟೈಮಲ್ಲೇ ಬಂದು ಇದನ್ನು ನಾವು ನಮ್ಮ ಕಬ್ಜಕ್ಕೆ ತಗೋಬೇಕು ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದು. ಅದೇ ರೀತಿ ಇಪ್ಪತ್ತೈದು ವರ್ಷಕ್ಕೆ ಹಿಂದೆ ನಾವು ಆ ಜಾಗನ ವಿಜಯೋತ್ಸವ ಅಂದರೆ ನಾವು ಆ ಜಾಗನ ನಮ್ಮ ಸೊತ್ತಾಗಿ ಮಾಡಿ ವಿಜಯೋತ್ಸವ ಘೋಷಣೆ ಮಾಡಿದ್ದೀವಿ. ಇದರಲ್ಲಿ ಅನೇಕ ಸೈನಿಕರು ಸಾವು ನೋವುಗಳನ್ನು ಅನುಭವಿಸಿದ್ದಾರೆ. ಹಾಗೆ ಒಬ್ಬರು ಕ್ಯಾಪ್ಟನ್ ವಿಕ್ರಮ್ ಬತ್ರಾ ಅಂತ ಹೇಳೋರು ಸುಮಾರು ಏಳೆಂಟು ಗುಂಡು ಅವ್ರ ಶರೀರಕ್ಕೆ ಬಿದ್ದಿದ್ರು ಕೂಡ ಅವರು ಲೆಕ್ಕಿಸದೆ ಸೈನ್ಯನ ಮುಂದೆ ನಡೆಸಿ ಅವರನ್ನ ಪೂರ್ತಿ ಬಾಂಬ್ ಬ್ಲಾಸ್ಟ್ ಮಾಡಿಸಿ ಆ ವಿರೋಧ ಪಕ್ಷ ಇದು ವಿರೋಧ ಪಾಕಿಸ್ತಾನದವ್ರನ್ನ ಬಾಂಬ್ ಬ್ಲಾಸ್ಟಲ್ಲಿ ಸಾಯಿಸಿ ನಮಗೆ ಆ ಜಾಗವನ್ನು ಕಬ್ಜೆ ಮಾಡುವಂಥ ಒಂದು ವಿಜಯ ಘೋಷಣೆಯಲ್ಲಿ ಅವರು ಕೂಗಿ ವೀರ ಮರಣ ಹೊಂದಿದ್ದಾರೆ ಅವರು. ಈಗ ನಮ್ಮ ಇನ್ನೊಬ್ಬರು ಸೈನಿಕರು ಸಿ ಎನ್ ಪೂವಯ್ಯ ಅಂತೇಳಿ ಹೌದಾ, ಇವರು ಕೂಡ ಅಲ್ಲಿ ಪಕ್ಕ ಆ ಲೊಕೇಶನ್ನಲ್ಲಿ ಆ ಟೈಮಲ್ಲಿ ಕೆಲಸ ಮಾಡಿದವರು. ಅಲ್ಲಿ ಏನು ನಡೀತು ಅಂತೇಳಿ ಅದ್ರ ಬಗ್ಗೆ ಇವರು ಒಂದೆರಡು ಹಿತವಚನ ಮಾತಾಡ್ತಾರೆ. Thank you.
ನನ್ನ ಹೆಸರು ಹವಲ್ದಾರ್ ಪೂವಯ್ಯ. ನಾನು ಕಾರ್ಗಲ್ಲಿಂದ ರಾಯವಾಲಕ್ಕೆ ಮೂವ್ ಮಾಡಿ ಆರು ತಿಂಗಳಲ್ಲಿ ತಿರ್ಗಾ ಕಾರ್ಗಲ್ ಕಾರ್ಗಲಲ್ಲಿ ವಾರ್ ಶುರು ಆಯಿತು ಅಂತೇಳಿ ನಮ್ಮ ಯೂನಿಟನ್ನು ಮೂವ್ ಮಾಡಿದ್ರು.
ಇದು ಮುಚ್ಚೆ.
ನಮ್ಮ ಯೂನಿಟನ್ನು ಮೂವ್ ಮಾಡಿ ಸ್ಪೇರ್ ಯೂನಿಟ್ ಆಗಿ ಬಾರಾಮುಲ್ಲದ ಸಿಂಗ್ಪುರ ಎಂಬ ಜಾಗದಲ್ಲಿ ನಮ್ಮನ್ನು ಇಟ್ಕೊಂಡಿದ್ರು. ಅಲ್ಲಿಂದ ನಮ್ಮ ಒ ಪಿ ಪಾರ್ಟಿ ಮಾತ್ರ ಮುಂದೆ ಹೋದರು. ಅವರು ವಾರ್ಗೆ ಅಟೆಂಡ್ ಮಾಡಿ ಬಂದರು. ಏಯ್ಟ್ ಜಾಟ್ಸ್ ರೆಜಿಮೆಂಟಿಗೆ ಸಪೋರ್ಟ್ ಮಾಡಿ ಅಲ್ಲಿಂದ ನಾವು ಅಕ್ಟೋಬರ್ ತಿಂಗಳಲ್ಲಿ ರಿಟರ್ನ್ ರಾಯವಾಲಕ್ಕೆ ಬಂದ್ವಿ.
ಸೀಕ್ರೆಟ್ ಎಲ್ಲ ಮಾತು.
ಮೈಸೂರಿನ ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷರಾದ ಬಿದ್ದಪ್ಪನವರು ಮತ್ತು ನಿವೃತ್ತ ಸೈನಿಕರು ಎಲ್ಲರೂ ಸೇರಿ ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ಗಿಲ್ ವಿಜಯ ದಿವಸ ಆಚರಣೆಯನ್ನು ಮಾಡ್- ಮಾಡ್ತಾ ಇದ್ದಾರೆ. ಅವರು ಮೈಸೂರಿನ ಮೆಟ್ರೋಪೋಲ್ ಸರ್ಕಲ್ ಬಳಿ ಇರತಕ್ಕಂತ ಜನರಲ್ ಕೆ ಎಂ ಕಾರ್ಯಪ್ಪ ಅವರ ಪುತ್ಥಳಿಯ ಮುಂದೆ ಬಂದು ಎಲ್ಲರೂ ಕೂಡ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆಯನ್ನ ಮಾಡಿ ಕಾರ್ಗಿಲ್ ವಿಜಯ ದಿವಸವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬಾ ಹಸನ್ಮುಖದಿಂದ, ತುಂಬಾ ಸಂತೋಷದಿಂದ ಈ ಒಂದು ವಿಜಯ ದಿವಸವನ್ನ ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲರೂ ಕೂಡ ತುಂಬಾ ಸಂತೋಷದಿಂದ ಇರತಕ್ಕಂಥದ್ದು ಮತ್ತು ಪ್ಲೇ ಕಾರ್ಡ್ಗಳನ್ನು ಹಿಡಿದುಕೊಂಡು, ಕಾರ್ಗಿಲ್ ವಿಜಯ ದಿವಸ ಅಂತ ಪ್ಲೇ ಕಾರ್ಡ್ ಹಿಡ್ಕೊಂಡು ಕೂಡ ಇಲ್ಲಿ ಕುಳಿತಿರ್ತಕ್ಕಂಥವ್ರು ಮತ್ತು ಬ್ಯಾನರ್ಗಳನ್ನು ಹಿಡ್ಕೊಂಡು ಜನರಲ್ ಕೆ ಎಂ ಕಾರ್ಯಪ್ಪ ಅವರವರ ಪುತ್ಥಳಿ ಕೆಳಭಾಗದಲ್ಲಿ ನಿಂತ್ಕೊಂಡು ಒಂದು ವಿಶೇಷವಾಗಿರತಕ್ಕಂತ ದಿನದ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಏಡಿ ಸೈನಿಕರು ಬಂದು ಕಾರ್ಗಿಲ್ ಪರ್ವತದ ಮೇಲೆ ಕುಳಿತುಕೊಂಡಿರ್ತಾರೆ. ಆಗ ನಮ್ಮ ಭಾರತೀಯ ಸೈನಿಕರು ಹೋಗಿ ಆ ಸೈನಿಕರೆಲ್ಲವನ್ನು ಕೊಂದು ಅವರನ್ನು ಅಲ್ಲಿಂದ ಓಡಿಸಿ ಮತ್ತೆ ನಮ್ಮ ದೇಶದ ಕಾರ್ಗಿಲ್ ಪರ್ವತವನ್ನು ನಮಗೆ ಕೂಡ ಕೊಡಿಸಿದ್ದಾರೆ ಅಂತ ಬಹಳ ಮಹತ್ತರವಾದ ಗುರುತರವಾದ ಕೆಲಸವನ್ನು ಮಾಡಿರ್ತಕ್ಕಂಥ ಸೈನಿಕರು ಇಂದು ನಿವೃತ್ತ ಸೈನಿಕರೆಲ್ಲರೂ ಸೇರಿ ಆ ಕಾರ್ಗಿಲ್ ದಿವಸವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಇರತಕ್ಕಂಥ ಸೈನಿಕರೆಲ್ಲರೂ ಕೂಡ ಕಾರ್ಗಿಲ್ ಯುದ್ಧದಲ್ಲಿ ಕೂಡ ಭಾಗವಹಿಸಿದವರು ಕೂಡ ಇದ್ದಾರೆ. ಅವರು ಕೂಡ ತಮ್ಮ ತಮ್ಮನ್ನ ಕಾಣಬಹುದಾಗಿದೆ.